ಕಳೆದ ವರ್ಷದ ಪ್ರವಾಹದಿಂದ ಕುಮಟಾ ತಾಲೂಕಿನ ದೇವಗುಂಡಿ ಕಾಲುಸಂಕ ಸಂಪೂರ್ಣ ಹಾಳಾಗಿತ್ತು. ಗ್ರಾಮಸ್ಥರ ಬೇಡಿಕೆಗೆ ಸ್ಪಂದಿಸಿದ ಶಾಸಕ ದಿನಕರ್ ಶೆಟ್ಟಿಯವರು ದೇವಗುಂಡಿಯಲ್ಲಿ ಕಾಲುಸಂಕ ನಿರ್ಮಾಣ ಕಾಮಗಾರಿಗೆ ಇಂದು ಚಾಲನೆಯನ್ನು ನೀಡಿದ್ದಾರೆ.
ಕುಮಟಾ ತಾಲೂಕಿನ ಕಲ್ಬಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ದೇವಗುಂಡಿಯಲ್ಲಿ ನಿರ್ಮಿಸಿದ್ದ ಕಾಲುಸಂಕ ಪ್ರವಾಹದಿಂದ ಹಾಳಾಗಿತ್ತು. ಹೀಗಾಗಿ ದೇವಗುಂಡಿ ಗ್ರಾಮಸ್ಥರು ಕಾಲುಸಂಕ ನಿರ್ಮಿಸಿಕೊಡುವಂತೆ ಶಾಸಕ ದಿನಕರ್ ಶೆಟ್ಟಿಯವರ ಬಳಿ ಬೇಡಿಕೆ ಇಟ್ಟಿದ್ರು. ಶಾಸಕರು ಅನುದಾನ ಒದಗಿಸಿಕೊಟ್ಟು ಕಾಲುಸಂಕ ನಿರ್ಮಾಣ ಮಾಡಿಕೊಡುವುದಾಗಿ ಭರವಸೆ ನೀಡಿದ್ದರು.
ಪ್ರಣತವಿರ್ಯೇ ಸಂಶ್ರಿಯಂತೆ ಗ್ರಹಾಃ ನಶ್ಯಂತೆ ಪ್ರದಿಶಂತಿ ಶರ್ಮನಿರತಸ್ತೇಭ್ಯೋ ನಭಶ್ಚಾರಿಣಃ ಆಯುಷ್ಯಂ ಧನಮಕ್ಷಯಂ ಶುಭ
ಗ್ರಾಮಸ್ಥರಿಗೆ ನೀಡಿದ ಭರವಸೆಯಂತೆ ಶಾಸಕ ದಿನಕರ್ ಶೆಟ್ಟಿಯವರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಜಿಲ್ಲಾ ಮುಖ್ಯ ರಸ್ತೆ ಸೇತುವೆ ಸುಧಾರಣೆ ಅಡಿ ದೇವಗುಂಡಿ ಕಾಲುಸಂಕ ನಿರ್ಮಾಣಕ್ಕೆ ಐವತ್ತು ಲಕ್ಷ ರೂಪಾಯಿ ಅನುದಾನ ಒದಗಿಸಿಕೊಟ್ಟಿದ್ದಾರೆ. ಇಂದು ದೇವಗುಂಡಿಗೆ ತೆರಳಿದ ಶಾಸಕರು ಕಾಲುಸಂಕ ನಿರ್ಮಾಣ ಕಾಮಗಾರಿಗೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು.
ಪ್ರಣತವಿರ್ಯೇ ಸಂಶ್ರಿಯಂತೆ ಗ್ರಹಾಃ ನಶ್ಯಂತೆ ಪ್ರದಿಶಂತಿ ಶರ್ಮನಿರತಸ್ತೇಭ್ಯೋ ನಭಶ್ಚಾರಿಣಃ ಆಯುಷ್ಯಂ ಧನಮಕ್ಷಯಂ ಶುಭಕರಂ.
ಬಳಿಕ ಮಾತನಾಡಿದ ಶಾಸಕರು, ದೇವಗುಂಡಿಯಲ್ಲಿ ಐವತ್ತು ವರ್ಷಗಳ ಹಿಂದೆ ನಿರ್ಮಾಣ ಮಾಡಿದ ಕಾಲುಸಂಕ ಪ್ರವಾಹಕ್ಕೆ ಸಿಲುಕಿ ಹಾಳಾಗಿತ್ತು. ಇಲ್ಲಿನ ಗ್ರಾಮಸ್ಥರು ಬಂದು ಕಾಲುಸಂಕ ಪುನರ್ ನಿರ್ಮಾಣ ಮಾಡಿಕೊಡುವಂತೆ ಮನವಿ ಮಾಡಿಕೊಂಡಿದ್ದರು. ಗ್ರಾಮಸ್ಥರ ಬೇಡಿಕೆಗೆ ತಕ್ಷಣವೇ ಸ್ಪಂದಿಸಿ ಐವತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿಸಿಕೊಟ್ಟು ಕಾಮಗಾರಿಗೆ ಚಾಲನೆ ನೀಡಿದ್ದೇನೆ. ಉತ್ತಮ ಗುಣಮಟ್ಟದಲ್ಲಿ ಕಾಮಗಾರಿಯಾಗುವಂತೆ ಸೂಚನೆ ನೀಡಿದ್ದೇನೆ ಎಂದು ಹೇಳಿದರು.
ಸ್ಥಳೀಯರೆಲ್ಲ ಬಂದು ನನ್ನ ಹತ್ರ ಮನವಿ ಮಾಡಿದರು. ತಕ್ಷಣ ಸ್ಥಳ ಪರಿಶೀಲನೆಯನ್ನು ಮಾಡಿ ನಮ್ಮ ಪಿ ಡಬ್ಲ್ಯೂ ಡಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರ ಹತ್ರ ವಿನಂತಿ ಮಾಡಿದೆ. ಅವರು ತಕ್ಷಣವೇ ಈ ಸೇತುವೆಗೆ ಸುಮಾರು ಐವತ್ತು ಲಕ್ಷ ರೂಪಾಯಿ ಹಣವನ್ನು ಮಂಜೂರಿ ಮಾಡಿಕೊಟ್ಟಿದ್ರು. ಟೆಂಡರ್ ಆಗಿ ಬಾಕಿ ಪ್ರಕ್ರಿಯೆ ಮುಗಿಲಿಕ್ಕೆ ಸ್ವಲ್ಪ ವಿಳಂಬ ಆಯಿತು. ಈಗ ಇವತ್ತು ಅದಕ್ಕೆ ಮುಹೂರ್ತ ಒದಗಿ ಬಂದಿದೆ ಮತ್ತು ಗುತ್ತಿಗೆದಾರರು ಕೃಷ್ಣ ಗೌಡ್ರು ಬಹಳಷ್ಟು ಕಡೆ ಸೇತುವೆಯನ್ನು ನಿರ್ಮಾಣ ಒಳ್ಳೆ ರೀತಿಯಿಂದ ಮಾಡಿದಂಥವ್ರು ಇದ್ದಾರೆ. ಹೀಗಾಗಿ ಈ ಸೇತುವೆನೂ ಅವರು ಗುಣಮಟ್ಟದ ಕಾಮಗಾರಿ ಮಾಡ್ತಾರೆ ಅನ್ನುವಂಥ ಒಂದು ವಿಶ್ವಾಸ ಇದೆ. ಅದ್ರ ಜೊತೆಗೆ ನಮ್ಮ ಲೋಕೋಪಯೋಗಿ ಇಲಾಖೆ ಮುಖ್ಯಸ್ಥರು ಎಂ ಪಿ ನಾಯ್ಕರು ಮತ್ತು ನಮ್ಮ ಸೋಮನಾಥ್ ಮತ್ತು ಅವ್ರದ್ದು ತಂಡ ಏನಿದೆ ಎಲ್ಲ ಕಡೆ ಒಳ್ಳೆ ಕಾಮಗಾರಿ ಮಾಡಿಸ್ಕೊಂಡಿದ್ದಾರೆ. ಈ ಕಾಮಗಾರಿನೂ ಒಳ್ಳೆಯ ಗುಣಮಟ್ಟದ ಕಾಮಗಾರಿಯನ್ನ ಮಾಡ್ಕೊಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಇದ್ರ ಜೊತೆಗೆ ಬಗ್ಗೋಣ ಕುಮಟಾ ನಗರದ ಸೇತುವೆ
ಇದರ ಜೊತೆಗೆ ಕುಮಟಾ ನಗರದ ಬಗ್ಗೋಣದ ಮೂವತ್ತು ಗುಂಡಿಯಲ್ಲಿ ಸೇತುವೆ ನಿರ್ಮಾಣಕ್ಕೆ ಎರಡು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಅನುದಾನವನ್ನು ಮಂಜೂರು ಮಾಡಿಸಿಕೊಟ್ಟಿದ್ದೇನೆ. ಸದ್ಯದಲ್ಲೇ ಮೂವತ್ತು ಗುಂಡಿಯಲ್ಲಿ ಕಾಮಗಾರಿಗೆ ಚಾಲನೆ ನೀಡಲಾಗುವುದು ಎಂದು ಶಾಸಕರು ತಿಳಿಸಿದರು.
ಮೂವತ್ತು ಗುಂಡಿ ಅದು ಅದಕ್ಕೂ ಎರಡು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನ, ಸಾರಿ ಇನ್ನೂರ ಎಪ್ಪತ್ತೈದು ಲಕ್ಷ ಅಂದ್ರೆ ಹೌದು, ಎರಡು ಕೋಟಿ ಎಪ್ಪತ್ತೈದು ಲಕ್ಷ ಆ, ಮಾನ್ಯ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಅದಕ್ಕೂ ಕೊಟ್ಟಿದ್ದಾರೆ. ಅಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾಡ್ತೇವೆ ಮತ್ತು ಎರಡು ಕಡೆ ರಸ್ತೆ ನಿರ್ಮಾಣ ಮತ್ತು ಗಟಾರ ಅಲ್ಲ, ಅದೆಲ್ಲ ನಿರ್ಮಾಣ ಮಾಡಿಕೊಡುವಂಥ ಕೆಲಸನೂ ಮಾಡ್ತಾರೆ. ಆ, ಬಹುಶಃ ಇನ್ನೊಂದು ಹದಿನೈದು ದಿವಸದಲ್ಲಿ ಟೆಂಡರ್ ಅಲ್ಲ, ಹದಿನೈದು ಅಥವಾ ಇಪ್ಪತ್ತು ದಿವಸದಲ್ಲಿ ಟೆಂಡರ್ ಮುಕ್ತಾಯ ಆಗ್ತದೆ. ಅದರ ನಂತರ ಅದನ್ನ ಪ್ರಾರಂಭ ಮಾಡುವಂತ ಕೆಲಸ ಮಾಡ್ತೇವೆ. ಗುಣಮಟ್ಟದ ಕಾಮಗಾರಿ ಆಗೋದ್ರ ಬಗ್ಗೆ ಇಲಾಖೆಯವರು ಆ, ಪ್ರಾಮಾಣಿಕವಾದಂತ ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ನಮ್ಮ ಗ್ರಾಮ ಪಂಚಾಯತ್ದ ಅಧ್ಯಕ್ಷರು, ಸದಸ್ಯರು ಎಲ್ಲ ಇಲ್ಲಿ ಇದ್ದಾರೆ. ಆ, ಅವರೆಲ್ಲರ ಸಹಕಾರದೊಂದಿಗೆ ಈ ಒಂದು ಚಿಕ್ಕ ಸೇತುವೆ ನಿರ್ಮಾಣ ಮಾಡುವಂತ ಕೆಲಸ ನಾವು ಮಾಡ್ತೇನೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಂಜುನಾಥ್ ನಾಯ್ಕ್, ಉಪಾಧ್ಯಕ್ಷರಾದ ಕಮಲಾ ಗಾವಡಿ, ಸದಸ್ಯರಾದ ಮಂಜುಳಾ ಮುಕ್ರಿ, ಗೌರೀಶ್ ಕುಬಾಲ್, ಮಾದೇವಿ ಮುಕ್ರಿ, ಪೂರ್ಣಿಮಾ ಮೊಮ್ಮಾಯಿ, ಪ್ರಮುಖರಾದ ನಾಗೇಶ್ ನಾಯ್ಕ್, ಶಿವಪ್ಪ ಪಟ್ಗಾರ್, ವಿಠಲ್ ಕುಬಾಲ್ ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. Nudisiri news desk, Honnavar.